ನಮಸ್ತೆ, ಪ್ರಾಣಿಗಳ kayali ನಿಮ್ಮ ಜಾತಕ ಪಾರ್ಟ್ ಫೋರ್ ನಾಲ್ಕು, ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟುವರೆಗೆ, ಏಪ್ರಿಲ್ ನಾಲ್ಕರಿಂದ ಹದಿನಾಲ್ಕು, ಅಕ್ಟೋಬರ್ ಇಪ್ಪತ್ತೆಂಟರಿಂದ ಮೂವತ್ತೊಂದು. ಇವರು ಚಿರತೆಯ ಗುಣ ಹೊಂದಿರ್ತಾರೆ. ಮಾರ್ಚ್ ಒಂದರಿಂದ ಹನ್ನೆರಡನೇ ತಾರೀಕು, ಮೇ ಒಂದರಿಂದ ಹದಿಮೂರು, ಜೂನ್ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕು, ಆಗಸ್ಟ್ ಒಂದರಿಂದ ಐದು, ಅಕ್ಟೋಬರ್ ಒಂದರಿಂದ ಹದಿನೈದು, ಡಿಸೆಂಬರ್ ಹದಿನೇಳರಿಂದ ಇಪ್ಪತ್ತೈದು. ಇವರು ಕೋತಿಯ ಅಂದರೆ ಮಂಗನ ಸಂಕೇತ ತೋರಿಸುತ್ತದೆ. ಚಿರತೆ, ಕಾಡಿನಲ್ಲಿ ಅವಿತಿಟ್ಟುಕೊಂಡಿರುವ ಚಿರತೆಯಾಗಿ ನೀವು ತುಂಬ ಗೌಪ್ಯ ವ್ಯಕ್ತಿತ್ವದವರು. ಯಾವುದೇ ವಾತಾವರಣವನ್ನು ಅತ್ಯಂತ ಸಮರ್ಥವಾಗಿ ನೀವು ನಿಭಾಯಿಸಬಲ್ಲರಿ. ಪ್ರೀತಿಯಿಂದಾಗಿ ಆಗಾಗ ಗಾಸಿಪ್ಗಳಿಗೂ ವಸ್ತುವಾಗುತ್ತೀರಾ. ನಿಮ್ಮ ಅಭಿಲಾಷೆಯಂತೆ ಬೇಡಿಕೆ ಈಡೇರಿಸಲು ಬಯಸುತ್ತೀರಾ. ಅದಕ್ಕೆ ಕೆಲವೊಮ್ಮೆ ವಿಫಲವೂ ಆಗುತ್ತೀರಾ. ಆ ಪರಿಣಾಮವಾಗಿ ಸಂಬಂಧ ಮುರಿಯಬಹುದು. ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವ ಗುಣ ನಿಮ್ಮದು. ಮತ್ತು ಕೋತಿ ಕೋತಿ ಮಂಗನ ಹಾಗೆ ನಿಮಗೆ ತಾಳ್ಮೆ ಕಡಿಮೆ, ಉದ್ವೇಗ ಜಾಸ್ತಿ. ಯಾವುದೇ ಕೆಲಸವನ್ನು ಆದಷ್ಟು ಬೇಗ ಮಾಡಿ ಮುಗಿಸಲು ಬಯಸುತ್ತೀರಾ. ಹೃದಯಪೂರ್ವಕವಾಗಿ ಪ್ರೀತಿಸುವ ನೀವು ಸರಳ ಗುಣದವರು. ಆದರೆ ನಿಮ್ಮದು ವಿಶಿಷ್ಟ ವ್ಯಕ್ತಿತ್ವ. ಎಲ್ಲ ವಿಚಾರದಲ್ಲೂ ರಕ್ಷಣಾತ್ಮಕವಾಗಿ ಆಟವಾಡ್ತೀರಾ. ಅಪಾಯದಲ್ಲಿ ಸಿಲುಕುವ ಮೊದಲೇ ನಿಮ್ಮ ಸಿಕ್ಸ್ ಸೆನ್ಸ್, ಆರನೇ ಇಂದ್ರಿಯ ನಿಮ್ಮನ್ನು ಎಚ್ಚರಿಸುತ್ತದೆ.